Hello, welcome back to my new video. ಏನಿವತ್ತು ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ಎಸ್, ಸೊ ನನ್ನ ವೈಫಿಗೆ ಹುಷಾರಿಲ್ಲ. ನಾನು ಮಾರ್ನಿಂಗು ಆಫೀಸ್ಗೆ ಹೋದೆ. ಸೊ ಹೋದ್ಮೇಲೆ ಅವಳಿಗೆ ಹುಷಾರಿಲ್ಲ. ಸೊ ಗೊತ್ತಲ್ಲ, ಪ್ರೆಗ್ನೆನ್ಸಿ ಸಿಮ್ಟಮ್ಸು, ವಾಮಿಟಿಂಗು, ಸುಸ್ತು ಮತ್ತು ತಲೆ ಸುತ್ತು ಜಾಸ್ತಿ ಆಗಿಬಿಟ್ಟಿದೆ. ಸೊ ನಂಗೆ ಅವಳು ಏನೂ ಫೋನ್ ಮಾಡಿ ಅಪ್ಡೇಟ್ ಮಾಡಿಲ್ಲ. ಸೊ ನಾನು ಒಂದು 2-3 ಸಲ ಕಾಲ್ ಮಾಡಿದೆ, ಏನೂ ರೆಸ್ಪಾನ್ಸೇ ಬರಲಿಲ್ಲ. ಎಲ್ಲೋ ಮಲಗಿರಬೇಕು ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ಟೆ ನಾನು. ಅದಾದಮೇಲೆ ಅಪ್ಪು ಸ್ಕೂಲಿಂದ ಬಂದ ಮೇಲೆ 2 ಕಾಲಲ್ಲಿ ನನಗೆ ಫೋನ್ ಮಾಡ್ದೆ, ಇಲ್ಲ ಅಮ್ಮಂಗೆ ಹುಷಾರಿಲ್ಲ, ವಾಮಿಟಿಂಗ್ ಮಾಡಿಕೊಂಡು ಸುಸ್ತಾಗಿ ಮಲ್ಕೊಂಬಿಟ್ಟಿದೆ ಅಂತ. ಸರಿ, ಆಮೇಲೆ ನಾನು ಕಾಲ್ ಮಾಡಿದೆ, ಮಾತಾಡ್ತಾನೂ ಇರಲಿಲ್ಲ, ಫುಲ್ ಶಕ್ತಿನೇ ಇಲ್ಲ ಅವಳಿಗೆ ಮಾತಾಡೋದಕ್ಕೆ. ಬೆಡ್ ಮೇಲಿಂದ ಇಳ್ದೇ ಇಲ್ವಂತೆ ಕೆಳಗಡೆ. ಬೆಳಗ್ಗೆ ಒಂದು ಸ್ವಲ್ಪ ತಿಂದಿದ್ದಾಳೆ ಪುಳಿಯೋಗರೆ. ಸೊ ಅದಾದಮೇಲೆ ಏನೂ ತಿಂದೇ ಇಲ್ಲ. ಸೊ ಫುಲ್ ಸುಸ್ತಾಗ್ಬಿಟ್ಟಿದೆ, ಅದನ್ನು ವಾಮಿಟಿಂಗ್ ಮಾಡಿಬಿಟ್ಟಿದ್ದಾಳೆ ಪುಳಿಯೋಗರೆ ಎಲ್ಲ. ಸೊ ಅದಾದಮೇಲೆ ಒಂದು ಸ್ವಲ್ಪ ಜ್ಯೂಸ್ ಕುಡ್ದಿದ್ದಾಳೆ, ಜ್ಯೂಸ್ ಮಾಡಿ ಇಟ್ಬಿಟ್ಟು ಹೋಗಿದ್ದೆ, ಸ್ವಲ್ಪ ಜ್ಯೂಸ್ ಕುಡ್ದಿದ್ದಾಳೆ, ಅದನ್ನು ದಕ್ಕಿಸ್ಕೊಳ್ಳಿಲ್ವಂತೆ, ಅದನ್ನು ಎಲ್ಲ ವಾಮಿಟಿಂಗ್ ಆಗಿಬಿಟ್ಟಿದೆ. ಸೊ ನಾನು ಆಮೇಲಿಂದ ಬೇಗ ಬಂದೆ 4:30 ಅಷ್ಟರಲ್ಲಿ. ಬಂದು ಎಳ್ನೀರು ತೊಗೊಂಬಂದೆ, ಬರ್ಬೇಕಾದ್ರೆ ಎಳ್ನೀರು ಕುಡಿಸ್ದೆ, ಅದು ವಾಮಿಟಿಂಗ್ ಆಗೋಯ್ತು. ಸರಿ, ಇನ್ನೇನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ. ಬಟ್ ಹಾಸ್ಪಿಟಲ್ ಕರ್ಕೊಂಡು ಹೋದರೆ ಅವರು ಏನು ಮೆಡಿಕೇಷನ್ ಏನು ಕೊಡಲ್ಲ, ಬರೀ ಗ್ಲೂಕೋಸ್ ಹಾಕ್ಬಿಡ್ತಾರೆ. ಸೊ ಇವಾಗ ನಾವು ಅಪ್ಪುದ್ರಲ್ಲೇ ಆಲ್ಮೋಸ್ಟ್ ಗ್ಲೂಕೋಸ್ ಗ್ಲೂಕೋಸ್ ಅಂತ ಅಂದ್ಬಿಟ್ಟು ತುಂಬ ಸಫರ್ ಪಟ್ಟಿದ್ದಾಳೆ. ಮತ್ತೆ ಕರ್ಕೊಂಡೋಗಿ ಗ್ಲೂಕೋಸ್ ಹಾಕ್ಸಿದ್ರೆ ಮತ್ತೆ ಅದೇ ಕಂಟಿನ್ಯೂ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಬೇಡ, ಮನೇಲೇ ಇನ್ನೊಂದು ಸ್ವಲ್ಪ ಏನಾರ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಒಂದು ಸ್ವಲ್ಪ ಮಜ್ಜಿಗೆಯನ್ನು ಕಲಿಸ್ಕೊಟ್ಟೆ. ಸೊ ಅದೊಂದು ಸ್ವಲ್ಪ ತಿಂದ್ಬಿಟ್ಟು ಮಲಗಿದ್ಲು. ಒಂದು 5 o'clock 6 o'clock ತನಕ ಮಲಗಿದ್ಲು. ಸೊ ಅದಾದಮೇಲೆ ಎದ್ದು ಕಾಫಿ ಕೊಟ್ಟಿದ್ದೆ, ಕಾಫಿ ಅಲ್ಲ, ಇದು ಕೊಟ್ಟಿದ್ರು ಪೌಡರು. ಸೊ ಆ ಪೌಡರ್ನ ಮಿಕ್ಸ್ ಮಾಡ್ಬಿಟ್ಟು ಹಾಲಿಗೆ ಹಾಕಿ ಕೊಟ್ಟಿದ್ದೆ. ಸೊ ಅದನ್ನು ಸ್ವಲ್ಪ ಕುಡಿದ್ಮೇಲೆ ಸ್ವಲ್ಪ ಪರವಾಗಿಲ್ಲ ಅಂತ ಅಂತಿದ್ದಾಳೆ. ಸೊ ಅಪ್ಪು ಫೋನ್ ಮಾಡಿದ್ದ, ನನಗೂ ಭಯ ಆಗೋಯ್ತು. ಅದಕ್ಕೆ ನಾನು ಬೇಗ ಬಂದೆ. ಬಾ ಅಪ್ಪು, ಅಪ್ಪುನೇ ಹೇಳ್ತಾನೆ ಏನಾಯಿತು ಅಂತ. ಏನಾಗಿತ್ತು ಅಮ್ಮಗೆ ಫೋನ್ ಮಾಡಿದ್ದಲ್ಲ? ಹ್ಞೂ,
ಅಮ್ಮಂಗೆ ಜ್ವರ.
ಜ್ವರನ? ಅವನಂತೂ ಫುಲ್ ಭಯ ಪಟ್ಕೊಂಡ್ಬಿಟ್ಟಿದ್ದಾನೆ, ಓ ಏನೋ ಆಗ್ಬಿಟ್ಟಿದೆ ಅಂತ. ಅವಳ ಹತ್ರನೇ ಹೋಗ್ತಾ ಇಲ್ಲ ನಾನು ಬಂದಾಗಿಂದ. ಬಿದೋಗಿತ್ತ ಸುತ್ತಿ ಸುಸ್ತಾಗ್ಬಿಟ್ಟಿತ್ತ. ವಾಮಿಟಿಂಗ್ ಹೆಂಗೆ ಮಾಡ್ತಿತ್ತು? ಹೆಂಗೆ ಮಾಡಿದಮ್ಮ ವಾಮಿಟಿಂಗು? ಹಾಂ, ಹೆಂಗೆ ಮಾಡಿತು ಅಂತ? ಹ್ಞೂ, ನಾ ಅಷ್ಟೊಂದು ಮಾತಾಡ್ತೀಯ, ಇಲ್ಲಿ ನೋಡಿದ್ರೆ ಬರೀ ಅಲ್ಲೇ ನೋಡ್ತಾ ಇದ್ದೆ ವೀಡಿಯೋನ. ಹ್ಞೂ, ಇವನು ನಿದ್ದೆ ಮಾಡಿ ಎದ್ದಿದ್ದಾನೆ, ಆಕಳಿಸ್ತಾವನ ಅದಕ್ಕೆ. ಅದರಿಂದ ಇವತ್ತು ನಾನೇ ವೀಡಿಯೋ ಶೂಟ್ ಮಾಡ್ತಿದ್ದೀನಿ. 365 ಡೇಸ್ ಚಾಲೆಂಜ್ ತೊಗೊಂಡಿದ್ಲು, ಅದು ಬ್ರೇಕ್ ಆಗಬಾರ್ದು. ಸೊ ಒಂದಿನ ಏನಾರು ಮಿಸ್ ಆಯಿತು ಅಂದರೆ ಅದೇ ಕಂಟಿನ್ಯೂಷನ್ ಆಗಿಬಿಡುತ್ತೆ. ಅದರಿಂದ ನಾನಿವತ್ತು ವೀಡಿಯೋ ಶೂಟ್ ಮಾಡ್ತೀನಿ. ನನಗೆ ಅಷ್ಟು ಕಂಟಿನ್ಯೂಸ್ ಆಗಿ ಮಾತಾಡೋಕ್ಕೆ ಬರೋಲ್ಲ. ಸೊ ಏನಾದರೂ ಮಧ್ಯ ಬ್ರೇಕ್ ಆಗಿ ಇದಾಗಿದೆ, ದಯವಿಟ್ಟು ಕ್ಷಮಿಸ್ಬಿಡಿ. ಸೊ ನಾಳೆಯಿಂದ ಅವಳೇ ವೀಡಿಯೋ ಶೂಟ್ ಮಾಡ್ತಾಳೆ, ವಿಡಿಯೋ ನಿಮಗೆ ಬರುತ್ತೆ ನಾಳೆಯಿಂದ, ಡೈಲಿ ವ್ಲಾಗ್ಸ್ ಬರುತ್ತೆ ನಿಮಗೆ. ಇಬ್ರಿಗೂ ಮಿಕ್ಸ್ ಮಾಡ್ಕೊಳ್ಳಿ ಅಂತ ಕೊಟ್ಟರೆ ಸ್ಪೂನಲ್ಲೇ ಕುಡಿತಾವ್ರೆ ಹಾಲನ್ನ.
ಕಾರಣ ಇವಳು ಕಾರಣ ಏನಾರು ಹುಡುಕ್ತಾಳೆ. ಹುಡುಕ್ದಾಗ ಏನಾರು ಕಾರಣ ಸಿಕ್ಕರೆ ಅವ್ನು ಸರಿ ವಾಪಸ್ ಬೇಡ ಅಂತ ಕೊಡೋದು ನಾನು ಈಗ. ಬೇಡವಾ ಈಗ ಹಾಲು? ಹಾಂ, ಬೇಡ ಅಂದರೆ ಕೊಡು. ಗ್ಲುಕೋಸ್ ಹಾಕ್ಸ್ಕೊಂಡು ಮಲ್ಕೊಳ್ವಂತೆ. ಅಪ್ಪುದ್ರಲ್ಲೂ ಹಿಂಗೆ ದಿನ ಗ್ಲುಕೋಸ್ ಗ್ಲುಕೋಸ್ ಅಂತ. ಇವಾಗೂ ಹಂಗೆ ಇರ್ತದೆ. ಏನಿಲ್ಲ, ತಿಂದು ಇದು ಮಾಡಿದ್ರೆ ಸ್ಟ್ಯಾಮಿನಾ ಬರುತ್ತೆ.
ನಿನ್ನೆ ವ್ಲಾಗಲ್ಲಿ ಯಾರೋ ಕಮೆಂಟ್ ಮಾಡಿದರು, ಫಸ್ಟ್ನೇ ಬೇಬಿಗೆ ಸ್ಟ್ಯಾಮಿನಾ ಇರುತ್ತಂತೆ, ಸೆಕೆಂಡ್ನೇ ಬೇಬಿಗೆ ನಮಗೆ ಸ್ಟ್ರೆಂತ್ ಇರಲ್ಲ.
ಯಾಕೆ ಸ್ಟ್ರೆಂತ್ ಇರಲ್ಲ ಅಂದರೆ ಸೊಪ್ಪು ತರಕಾರಿ ಎಲ್ಲ ಐದು ತಟ್ಟೆಯಿಂದ ಸೈಡ್ಗೆ ಇಡ್ತೀರ, ಅದಕ್ಕೇ. ಒಂದು ನಾನ್ ವೆಜ್ ತಿನ್ನಲ್ಲ, ಒಂದು ಮೊಟ್ಟೆ ತಿನ್ನಲ್ಲ, ಇನ್ನೇನಾಗುತ್ತೆ? ಸ್ಟ್ಯಾಮಿನಾ ಎಲ್ಲಿಂದ ಬಂತು?
ತರಕಾರಿ ತಿಂತೀನಲ್ಲ.
ಯಾವಾಗ? ಬೆಂಡೆಕಾಯಿ ಅದು ಯಾವುದೋ ಒಂದೆರಡು ದಿನ ತಿನ್ನಲಷ್ಟೇ. ಸೊಪ್ಪು ಕಾಳು ಏನಾದ್ರು ಮಾಡ್ತು ಅಂದರೆ ಇಷ್ಟೇ ಇಷ್ಟು ಸುಮ್ಮನೆ ತಿಂದ್ಬಿಡು, ಸುಮ್ಮನೆ ಆಗೋದಷ್ಟೇ. ಅದು ಬಿಟ್ಟರೆ ಏನೂ ಇಲ್ಲ. ಇನ್ನು ನೋಡಿ ಯಾವ ಸ್ಟೈಲಲ್ಲಿ ಕುಡಿತಾವ ನಾನು.
ನನ್ನ ವಾಯ್ಸೇ ಹೊಂಟೋಗಿತ್ತು.
ಈಗ ಬಂತಾ? ಫೋನಲ್ಲಿ ಮಾತಾಡೋದ್ಮೇಲೆ ಬಂತಾ?
ಅದು ಕಂಟಿನ್ಯೂ ಎಳ್ನೀರು ಕುಡಿದ್ರೂ ಹೋಗ್ತಿದೆ. ಹೆಂಗೆ ಆಗ್ಬೇಡ ನನಗೆ.
ಹ್ಞೂ, ಸರಿ ಸರಿ, ಬೇಗ ಖಾಲಿ ಮಾಡಿ ಇಬ್ಬರು. ಮೆಣಸಿನ ಸಾಂಬಾರು ರೈಸ್ ಮಾಡೋಣ ಅಂತಂದ್ಬಿಟ್ಟು ಮೆಣಸಿನ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಮೆಣಸು ಜೀರಿಗೆ ಕುಟ್ಕೊಂಡು ಇಟ್ಕೊಂಡಿರೋದು. ಇದು ಟೊಮೆಟೊ ಪ್ಯೂರಿ, ಬೆಳ್ಳುಳ್ಳಿ ಪಾತ್ರೆ ಇಟ್ಕೊಂಡಿದ್ದೀನಿ. ಇದೊಂದು, ಇದು ಬೇಳೆ ಬೇಯಿಸಿಟ್ಟಿದ್ದೀನಿ. ಅದು ವೈಟ್ ರೈಸು. ನೋಡಿ, ನಾನು ಬೇಡ ರೆಸ್ಟ್ ಮಾಡು ಅಂತಂದ್ರೂ ಇವಳು ಪ್ರಾಡಕ್ಟ್ಸ್ ರಿಸೀವ್ ಆಗಿದೆ ಅಂತಂದ್ಬಿಟ್ಟು ಒಂದಷ್ಟು ಪ್ರಾಡಕ್ಟ್ಸ್ನ ಗುಡ್ಡೆ ಹಾಕೊಂಡು ಕೂತವಳೆ. ಈಗ ಸಗ್ರಿಗೇಟ್ ಮಾಡ್ತೀನಿ ಅಂತಂದ್ಬಿಟ್ಟು ಆರ್ಡ್ರ್ ಇದೆ ಪ್ಯಾಕ್ ಮಾಡಿಕೊಡ್ತೀನಿ ಅಂತ.
ಇದೆಲ್ಲ ಆಡ್ರೆ
ನಾನು ಬೇಡ ಇವತ್ತು ರೆಸ್ಟ್ ಮಾಡು ಅಂತ ಹೇಳ್ತಿದ್ದೀನಿ, ಹಂಗಾರು ಇದನ್ನೆಲ್ಲ ಗುಡ್ಡೆ ಹಾಕೊಂಡು ಕೂತವಳೆ.
ಇದೆಲ್ಲ ಪ್ಯಾಕ್ ಮಾಡಬೇಕು ಅದಕ್ಕೆ.
ಪ್ಯಾಕ್ ನಿಧಾನಕ್ಕೆ ಮಾಡ್ಕೊಂಡ್ರಾಯ್ತು, ಈಗೇನು ಅರ್ಜೆಂಟು?
ಇದು ಜಾಸ್ತಿ ಇದೆ. ಈಗ ನೋಡಿ, ಇದೆಲ್ಲ ಪ್ಯಾಕ್ ಮಾಡಬೇಕು. ಇದು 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 ಇವಿಲ್ಲ.
ಇವತ್ತು ಬೇಡ ಬಿಡು, ಹುಷಾರಿಲ್ವಲ್ಲ, ನಾಳೆ ಮಾಡ್ಕೊಂಡ್ರಾಯ್ತು ಬೆಳಗ್ಗೆ ಗೆದ್ದು. ನಾಳೆ ನಾನು ವರ್ಕ್ ಫ್ರಮ್ ಹೋಮ್ ಮಾಡ್ತೀನಿ ಮನೇಲಿ. ಹ್ಞೂ,
ನಾನು ಸ್ಕೂಲ್ಗೆ ಹೋಗ್ತೀನಿ.
ನೀನು ಸ್ಕೂಲ್ಗೆ ಹೋಗು.
USA ಕಳಿಸ್ಬೇಕಣಮ್ಮ ಇವೆಲ್ಲ.
US ಒಂದು ಪ್ಯಾಕ್ ಮಾಡ್ಕೊಳ್ಳೋಣ ಬಿಡು ಸಾಕು.
ಪೆನ್ನು
ಹ್ಞೂ,
ಇಲ್ಲ ನೋಡಿ,
ನಿಂದ.
ಹೊಸದು.
USA ನೋಡಿ ಎಷ್ಟು ಚೆನ್ನಾಗಿದೆ ಜುವೆಲ್ಸ್.
ಅಪ್ಪಗೆ ಸೋಮವಾರ ಇವತ್ತು ಬಿರಿಯಾನಿ ಬೇಕಂತ, ಬಿರಿಯಾನಿ ಆರ್ಡ್ರ್ ಮಾಡು ಅಂತ ಕೂತಿದ್ದಾನೆ. ನಾನು ಮೆಣಸಿನ ಸಾಂಬಾರು ಅನ್ನ ಮಾಡ್ತಿದ್ದೀನಿ ತಿನ್ನು ಅಂದರೆ ಬೇಡವಂತೆ, ಬಿರಿಯಾನಿ ಬೇಕಂತ ಅವನಿಗೆ. ಏನು ಬೇಕು ಅಪ್ಪು ನಿನಗೆ?
ಇಷ್ಟೆಲ್ಲ ಬೇಡ ನನಗೆ.
ಏನು ಬೇಕು?
ಬಿರಿಯಾನಿ.
ಸರಿ, ಅದು ಒಂದು ಬಾಕ್ಸಿಗೆ ಹಾಕಿ ಇಟ್ಬಿಡು, ನಾನು ಬಂದು ಪ್ಯಾಕ್ ಮಾಡ್ತೀನಿ. ಮೆಣಸಿನ ಸಾರು ಅನ್ನ.
ಅನ್ನ.
ಅಪ್ಪು ಊಟ ಮಾಡ್ಬಾ.
ಬಿರಿಯಾನಿ ಬೇಕು.
ಬಿರಿಯಾನಿನ ಅವ್ನಿಗೆ ಬೇಡ ಬೇಡ ಅಂದರು ಕೂತ್ಕೊಂಡು ಕೆಲಸ ಮಾಡ್ತಾವಳೆ. ತೋ.
ಅಪ್ಪ, ನಾಳೆ ಬಿರಿಯಾನಿ ಸರ್ಸು ಊಟ ಮಾಡ ನಾಳೆಗೆ ನಾ ಸ್ಕೂಲ್ಗೆ ಹೋಗುವಾಗ.
ಹಾಂ, ಸರಿ ಆಯಿತು, ನಾಳೆ ಸಂಜೆ ಬಿರಿಯಾನಿ ಮಾಡೋಣ, ಓಕೆ?
ನಾನು ಬಿರಿಯಾನಿ ತಿಂತೀನಿ ಸ್ಕೂಲ್ಗೂ. ಬೇಡವಂತ ಇವಾಗ ಅದು.
ನೀನು ತಿನ್ನಲ್ಲ, ನಾವು ತಿಂತೀವಿ ಏನೋ. ನಿಂಗೆ ಬೇಕಾ? ಏನು ಬೇಕು ನಿಂಗೆ?
ಅಲ್ಲೂ ಸರಿ ಇಲ್ವಾ?
ಬಿರಿಯಾನಿ ವಾಸನೆ ಆಗಲ್ಲ ನನಗೆ.
ನನಗೆ ವಾಸನೆ ಆಯ್ತದೆ. ಹಾ, ಸೂಪರ್.
ದಯವಿಟ್ಟು ಕಾರಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಸರ್ವಿಸಿಂದ ಇಸ್ಕೊಬರ್ತೀಯಲ್ಲ, ಅಲ್ಲೇ ಯಾವ್ದಾದ್ರು ಹೋಟ್ಲಲ್ಲಿ ತಿನ್ನಿಸ್ಕೊಬರ್ಬಿಡು.
ಹ್ಞೂ ಹ್ಞೂ ಡನ್.
ಇಲ್ಲ, ಕಾರಲ್ಲಿ ಬಾ ನೀನು.
ಕಾರ್ ಸರ್ವಿಸ್ ಹೆಂಗೆ ಬಿಡ್ತೀಯ ನಾಳೆ?
ಹ್ಞೂ, ಹೋಗ್ತೀನಿ ತೊಗೊಂಡು.
ನಾನು ಬರಲ್ಲ ಬೈಕಲ್ಲಿ.
ಬೇಡ ಬೇಡ, ಯೋಮಿ ಕರಿತೀನಿ ತಾಡು, ನಾಳೆ ಬಾ ಅಂತ. ಆಲ್ರೆಡಿ 11:15 ಆಗ್ತಿದೆ. ಮಲ್ಕೋ ಅಂತ ಹೇಳ್ತಿದ್ದೀನಿ, ಸಾಕು ಇವತ್ತು ರೆಸ್ಟ್ ಮಾಡು ಅಂತ ಹೇಳ್ತಿದ್ದೀನಿ. ಹಂಗಾರು ಇನ್ನೂ ವರ್ಕ್ ಮಾಡ್ಕೊಂಡು ಕೂತವಳೆ, ಬೇಡ ಅಂದ್ರೂ. ಸಾಕು ಮಲ್ಕೋಗಮ್ಮ.
ಪ್ಯಾಕ್ ಮಾಡಬೇಕು.
ಎಷ್ಟಿದೆ ಆರ್ಡ್ರು?
ಒಂದು 50.
ಅಷ್ಟು ಪ್ಯಾಕ್ ಮಾಡೋಕ್ಕಾಗಲ್ಲ ಈಗ.
ನೆನ್ನೆ ಅಂದ್ರೆ ಗೈಸ್ ಒಂದು 17. ಪ್ರಮೋದ್ ಅಂದರೆ ಯಾರಾದರೂ ಅಸಿಸ್ಟೆಂಟ್ ಇಟ್ಕೊಬಿಡು ಅಂತ. ಯಾರು ಪೈಸೆ ಕೊಡೋಕ್ಕಾಗಲ್ಲ ಗೈಸ್. ಬರಿಬೇಕು ಬರಿಬೇಕು.
ನಮ್ಮ ಮನೇಲಿ ಬಟ್ಟೆಗಳ ರಾಶಿನೇ ಇದೆ, ಎತ್ತು ಜೋಡ್ಸೋಕ್ಕೂ ಟೈಮ್ ಇಲ್ಲ.
ಕ್ಲೀನ್ ಮಾಡ್ಕೊಡ್ತೀನಿ ಅಂತ ನೀನು ಹೇಳ್ದೆ, ನೀನು ಮಾಡ್ದ ಇದನ್ನೆಲ್ಲ?
ಯಾವುದು ಇಷ್ಟೊಂದೆಲ್ಲ ಐತೆ ಅಂತ ಅಂದ್ಕೊಂಡಿರಲಿಲ್ಲ ನಾನು, ಏನೋ ಒಂದು ಸ್ವಲ್ಪ ಐತೆ ಅಂದ್ಕೊಂಡು ಕ್ಲೀನ್ ಮಾಡ್ತೀನಿ ಅಂದೆ. ಇಷ್ಟೊಂದು ಒಂದು ದಿನಾನೇ ಆಗುತ್ತೆ ಅದು ಮಾಡೋಷ್ಟರಲ್ಲಿ. ಎಸ್ ಗೈಸ್, I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ಹೊಸ ವಿಡಿಯೋದೊಂದಿಗೆ ನನ್ನ ವೈಫ್ ಸಿಗ್ತಾರೆ ನಿಮ್ಮ ಜೊತೆ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.